morarji desai ವಸತಿ ಶಾಲೆಯಲ್ಲಿ ಅಮಾನವೀಯ ಘಟನೆ. ವಿದ್ಯಾರ್ಥಿಗಳನ್ನೇ ಶೌಚಾಲಯ ಗುಂಡಿಗೆ ಇಳಿಸಿದ್ರು ಶಿಕ್ಷಕರು. kolara ದ ಯಲುವಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರ ಸಮ್ಮುಖದಲ್ಲೇ ಮಲದ ಗುಂಡಿ ಸ್ವಚ್ಛತೆ ಮಾಡಿಸಿಕೊಳ್ಳಲಾಗಿದೆ. ಮಲದ ಗುಂಡಿ ಸ್ವಚ್ಛಗೊಳಿಸಿದ್ದನ್ನ ಖಚಿತಪಡಿಸಿದ್ದಾರೆ ಸ್ವತಃ ವಿದ್ಯಾರ್ಥಿಗಳೇ. ಐದಾರು ದಿನದ ಹಿಂದೆ ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಡ್ತಿರುವಂತಹ ವಿಡಿಯೋ ಕೂಡ ಬಹಿರಂಗ ಆಗಿದೆ. ವಿದ್ಯಾರ್ಥಿಗಳನ್ನ ಥಳಿಸಿ ಮಂಡಿಯೂರುವ ಶಿಕ್ಷೆಯನ್ನ ಕೊಡ್ತಿರುವಂತಹ ವಿಡಿಯೋ ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಶಾಲೆಗೆ ಸಮಾಜ ಕಲ್ಯಾಣ ಇಲಾಖೆ, ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈ ತರದೊಂದು ಘಟನೆ ನಡೆದಿರೋದು ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ. ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಸಿಗಲಿ ಅನ್ನುವಂಥ ಕಾರಣಕ್ಕೆ ಅವರ ಪೋಷಕರು ಸ್ಕೂಲ್ಗಳಿಗೆ ಕಳಿಸ್ತಾರೆ. ಹಾಸ್ಟೆಲ್ಗಳಿಗೆ ಯಾಕೆ ಕಳಿಸ್ತಾರೆ ಅಂತ ಅಂದ್ರೆ ಮಕ್ಕಳು ಎಜುಕೇಶನ್ ಮಟ್ಟ ಚೆನ್ನಾಗಿರ್ಬೇಕು ಅನ್ನುವಂಥ ಕಾರಣಕ್ಕೆ. morarji desai ವಸತಿ ಶಾಲೆಗೆ ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಯಾಕೆ ಅದಕ್ಕೆ ವಿದ್ಯಾರ್ಥಿಗಳು ಹೋಗ್ತಾರೆ ಅಥವಾ ಪೋಷಕರು ಅಲ್ಲಿಗೆ ವಿದ್ಯಾರ್ಥಿಗಳನ್ನ ಕಳಿಸ್ತಾರೆ ಅಂತಂದ್ರೆ ಉತ್ತಮ ಮಟ್ಟದ ಎಜುಕೇಶನ್ ಸಿಗುತ್ತೆ, ಎಲ್ಲ ಸವಲತ್ತುಗಳು ಸೌಲಭ್ಯಗಳು ಮಕ್ಕಳಿಗೆ ಸಿಗುತ್ತೆ ಅನ್ನುವಂಥ ಕಾರಣಕ್ಕೆ. ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚಾಗಿ ಈ ವಸತಿ ಶಾಲೆಗಳನ್ನ, morarji desai ವಸತಿ ಶಾಲೆಗಳನ್ನ ನಂಬಿರ್ತಾರೆ, ಅವಲಂಬಿಸಿರ್ತಾರೆ. ಅಂತ ಮಕ್ಕಳಿಗೆ ಈ ರೀತಿಯಾಗಿ ನಡ್ಸ್ಕೊಂಡಿದ್ದಿದೆಯಲ್ಲ, ನಿಜವಾಗ್ಲೂ ಕೂಡ ನೀವೆಲ್ಲ ಶಿಕ್ಷಕರ, ನೀವೆಲ್ಲ ಎಜುಕೇಟೆಡ್ಗಳ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಹುಟ್ಟಾಕ್ತಾ ಇದೆ. ನಿಮಗೆ ಶಿಕ್ಷೆ ಕೊಡೋದಕ್ಕೆ ಅಧಿಕಾರ ಇದೆ. ಯಾವ ರೀತಿಯ ಶಿಕ್ಷೆ ಆಗಿರ್ಬೇಕು ಅನ್ನೋದಕ್ಕೂ ಕೂಡ ಒಂದು ರೌಂಡ್ ಇದೆ, ಒಂದು ಸರ್ಕಲ್ ಇದೆ. ಆ ಸರ್ಕಲ್ನ ಕ್ರಾಸ್ ಮಾಡಿ ಹೋಗೋ ಹಾಗಿಲ್ಲ. ಮಾನವೀಯತೆ ಅನ್ನುವಂಥ ಒಂದು ಗೀಟ್ ಇರುತ್ತಲ್ಲ, ಆ ಗೀಟನ್ನು ದಾಟ್ಬಿಟ್ಟಿದ್ದೀರಾ. ಈ ಥರದ ವರ್ತನೆ ಎಷ್ಟ್ರ ಮಟ್ಟಿಗೆ ಸರಿ? ಏನ್ ಹೇಳಕ್ ಹೊರಟಿದ್ದೀರಾ? ಏನ್ ಮಾಡೋದಕ್ಕೆ ಹೊರಟಿದ್ದೀರಾ? ಯಾರು ನಿಮಗೆ ಮಕ್ಳ ಕೈಯಲ್ಲಿ ಅದನ್ನ ಸ್ವಚ್ಛ ಮಾಡಿಸಿ, ಕ್ಲೀನ್ ಮಾಡಿಸಿ ಅಂತ ಹೇಳ್ದವರು? ಅದನ್ನ ಯಾರ ಕೈಲೂ ಮಾಡಿಸ್ಬಾರ್ದು ಅನ್ನುವಂಥ ರೂಲ್ಸೇ ಇದೆ. ನಿಮ್ ಗಮನಕ್ಕಿಲ್ವಾ ಅದು? ಬಂದಿಲ್ವಾ ನಿಮ್ ಗಮನಕ್ಕೆ? ಅಂತ ತಪ್ಪು ಏನ್ ಮಾಡಿದ್ರು ಮಕ್ಕಳು? ಏನ್ ತಪ್ಪು ಮಾಡಿದ್ರು? ಏನಕ್ಕೆ ಅಂತ ಈ ತರದ ಶಿಕ್ಷೆಗಳನ್ನ ಕೊಟ್ಟಿದ್ದೀರಾ? ಯಾರನ್ನ ಕೇಳ್ಕೊಟ್ಟಿದ್ದೀರಾ? ಆ ಅಧಿಕಾರ ಕೊಟ್ಟೋರು ಯಾರು ನಿಮಗೆ? ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಮಕ್ಕಳ ರಕ್ಷಣಾ ಅಧಿಕಾರಿ ಆದಂತ ನಾಗರತ್ನ ಅವ್ರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಮ್ಯಾಮ್, ನಿಮಗೆ ಈ ವಿಷಯ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ನೀವು ಸ್ಥಳಕ್ಕೇನಾದ್ರೂ ಹೋಗಿದ್ರಾ ಮ್ಯಾಮ್?
ಹೌದು ಹೌದು ಮೇಡಮ್, ಫೋರ್ಟೀನ್ತ್ ಹೋಗಿದ್ದೆ ನಾನು.
ಓಕೆ, ಏನ್ ಹೇಳಿದ್ರು ಮಕ್ಕಳು? ಎಕ್ಸಾಕ್ಟ್ ಆಗಿ ಏನಾಗಿತ್ತು ಮ್ಯಾಮ್?
ಹಾಂ ಮ್ಯಾಮ್, ನಮಗೆ ಮಕ್ಕಳ ಸಹಾಯವಾಣಿಗೆ ದೂರು ಬಂದಿತ್ತು, ಇದೆಲ್ಲ ಆಗ್ತಾ ಇದೆ ಅಂತ. ಹಾಗಾಗಿ ನಾನು ವಿಸಿಟ್ ಮಾಡಿದ್ದೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಹೋದಾಗ ನನಗೆ ಗೊತ್ತಾಯಿತು ಅದು ನಿಜ ಅಂತ. ಹಾಗಾಗಿ ನಾನು ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಿದ್ದು ಹಾಸ್ಟೆಲ್ ಆಗಿರೋದ್ರಿಂದ ಅವರಿಗೆ ತಿಳಿಸಿದ್ದೀನಿ, ರಿಪೋರ್ಟ್ ಮಾಡಿದ್ದೀನಿ.
ಹ್ಮ್
ಅವರು ಇಮಿಡಿಯೇಟಾಗಿ ನಿನ್ನೆ ಅವರು ಹೋಗಿದ್ದರು.
ಹಾಂ
ಹೋಗ್ಬಿಟ್ಟು ನಾನು ಫಾಲೋಅಪ್ಪಲ್ಲಿದ್ದೀನಿ, ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆ್ಯಕ್ಷನ್ ಆಗ್ತಾ ಇದೆ ಮೇಡಮ್, ನಿರಂತರ ಫಾಲೋಅಪ್ಪಲ್ಲಿದ್ದೀನಿ.
ಹ್ಮ್ ಮೇಡಮ್, ನಿಮಗೆ ಯಾವಾಗಿಂದ ಕಾಲ್ ಬರ್ತಾ ಇತ್ತು ಸಹಾಯವಾಣಿಗೆ? ತುಂಬ ದಿನದಿಂದ ಬರ್ತಾ ಇತ್ತಾ ಅಥವಾ ಹೆಂಗೆ ಅಂತ ಮ್ಯಾಮ್?
ತುಂಬ ದಿನದಿಂದ ಇಲ್ಲ, ನನಗೆ ಟ್ವೆಲ್ತ್ ಏನೋ ನನಗೆ ಮಾಹಿತಿ ಬಂದಿದ್ದು.
ಓಕೆ,
ನಾನು ತರ್ಟೀನ್ತ್ ನಮ್ಮ ಸ್ಟಾಫನ್ನು ಕಳಿಸಿದ್ದೆ, ಮತ್ತು ಫೋರ್ಟೀನ್ತ್ ನಾನು ಹೋಗಿದ್ದೆ.
ಮಕ್ಕಳೇ ಕಾಲ್ ಮಾಡ್ತಾ ಇದ್ರು?
ಹಾಂ, ಮಕ್ಕಳು ಮ ಆದರೆ ನಾವೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ ಅಲ್ಲಿ ಲಾಸ್ಟ್ ವೀಕಲ್ಲಿ. ಅದುವರೆಗೂ ನಮ್ಗೆ ಕಾಲ್ಸ್ ಏನು ಬಂದಿದ್ದಿಲ್ಲ.
ಅದೇ ಸ್ಕೂಲಲ್ಲಿ ಮಾಡಿದ್ರಾ?
ನಾವೇ ಜನರಲ್ಲಾಗಿ ಚೈಲ್ಡ್ ಲೈನ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡಿದ್ವಿ
ಅದೇ ಸ್ಕೂಲಲ್ಲಿ ಮಾಡಿದ್ರಾ? ಅದೇ ಹಾಸ್ಟೆಲ್?
ಅದೇ ಸ್ಕೂಲಲ್ಲಿ.
ಓಕೆ ಓಕೆ ಹ್ಞೂ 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 ಹ್ಞೂ
ಅದಾದಮೇಲೆ ಒಂದು ತ್ರೀ ಫೋರ್ ಡೇಸ್ಗೆ ಕಾಲ್ ಬಂತು.
ಓಕೆ, ಅಂದರೆ ಏನೆಲ್ಲ ಸಮಸ್ಯೆಗಳನ್ನ ಮಾಡ್ತಾ ಇದ್ರು, ಏನು ಟಾರ್ಚರ್ ಮಾಡ್ತಾ ಇದ್ರು ಅಂತ ಮ್ಯಾಮ್? ಅದನ್ನ ಹೇಳ್ಕೊಂಡಿದ್ರ ಮಕ್ಕಳು ನಿಮ್ಮ ಹತ್ರ ಬಾಯ್ಬಿಟ್ಟು?
ಅಲ್ಲಿ ಹೇಳ್ಕೊಳ್ಳಿಲ್ಲ, ಫೋನ್ ಮಾಡಿದಾಗ ಹೇಳ್ಕೊತಿದ್ರು. ಮಕ್ಕಳ ಸಹಾಯವಾಣಿಗೆ ದೂರವಾಣಿ ಮಾಡಿದ್ರಲ್ವಾ, ಹಾಗೆ ಹೇಳ್ಕೊಂಡಿದ್ರು.
ಹಾಂ ಹಾಂ
ನಾವು ವಿಸಿಟ್ ಮಾಡಿದಾಗ ಮಕ್ಕಳು ಭಯದಲ್ಲಿದ್ದರು, ನಮಗೇನು ಹೇಳಲಿಲ್ಲ.
ಹಾಂ ಹಾಂ ಅಂದರೆ ಡೈರೆಕ್ಟಾಗಿ ನಿಮ್ಮ ಹತ್ರ ಮಕ್ಕಳು ಒನ್ ಟು ಒನ್ ಮಾತಾಡೋಕೆ ಹೆದರ್ಕೊಳ್ತಾ ಇದ್ರು.
ನಾವು ಅವ್ರಿಗೆ ವಾ ಹಾಂ ಎದುರ್ಕೊಳ್ತಿದ್ರು. ಕ್ಲಾಸಲ್ಲಿ ನಾನು ಕೇಳಿದ್ದೀನಿ, ಅವೇರ್ನೆಸ್ ಕೊಟ್ಬಿಟ್ಟು ಒನ್ ಅವರ್ ಅವ್ರಿಗೂ ಹೇಳಿದರು.
ಓಕೆ, ಹಾಂ ಹಾಂ
ಅವರು ಒಗ್ಗಟ್ಟಾಗಿ ಏನು ಹೇಳಕ್ಕೆ ಭಯ ಪಡ್ತಿದ್ರು. ಅದನ್ನು ಬಿಫೋರ್ ನಾನು ಫೋನಲ್ಲಿ ಹೇಳಿದ್ರಲ್ವಾ, ಸಹಾಯವಾಣಿಗೆ ಕಾಲ್ ಮಾಡಿದಾಗ ಕಂಪ್ಲೇಂಟ್ ಮಾಡಿದ್ರಲ್ಲ, ಹಾಗಾಗಿ ಟೀಚರ್ ಮೇಲೆ ವಾರ್ನ್ ಮಾಡಿ ಬಂದಿದ್ವಿ, ಪ್ರಿನ್ಸಿಪಲ್ ಮೇಲೆ, ಟೀಚರ್ಸ್ ಮೇಲೆ.
ಓಕೆ, ಹಾಂ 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 ಓಕೆ, ಹ್ಞೂ ಹ್ಞೂ
ನಾನು ಅವತ್ತೇ ಸೋಷಿಯಲ್ ವೆಲ್ಫೇರ್ಗೆ ಬರೆದೆ. ಅವರು ನೆಕ್ಸ್ಟ್ ಡೇನೆ ಹೋಗಿ ನಿನ್ನೆ ಸ್ವಲ್ಪ ಎಲ್ಲ ಇದು ಮಾಡಿದ್ದಾರೆ, ಆ್ಯಕ್ಷನ್ ಮಾಡ್ತೀವಿ ಒನ್ ಆರ್ ಟೂ ಡೇಸಲ್ಲಿ ಅಂತ ಹೇಳಿದ್ದಾರೆ ನನಗೆ.
ಹ್ಞೂ ನಾಗರತ್ನ ಮ್ಯಾಮ್, ಮಕ್ಕಳು ಫೋನ್ ಮಾಡಿ ನಿಮ್ಮ ಹತ್ರ ಸಮಸ್ಯೆ ಹೇಳ್ಕೊಂಡ್ರು ಅಂತ ಹೇಳ್ತಾ ಇದ್ರಿ, ಏನು ಹೇಳ್ಕೊಂಡ್ರು ಅನ್ನೋದನ್ನ ಹೇಳ್ಬೋದಾ? ಅವಕಾಶ ಇದೆಯಾ ಅದಕ್ಕೆ?
ಹಾಂ, ಅದು ಅದೇ ಪ್ರಿನ್ಸಿಪಲ್ಲು ಊಟ ನೀಟಾಗಿ ಕೊಡೋದಿಲ್ಲ, ತರಕಾರಿ ಯೂಸ್ ಮಾಡೋದಿಲ್ಲ, ಮತ್ತು ಪ್ರಶ್ನೆ ಮಾಡೋಕ್ಕೆ ನಮ್ಗೆ ಅವಕಾಶ ಇಲ್ಲ, ಕೇಳಿದರೆ ಯಾರು ಸೋಷಿಯಲ್ ಟೀಚರು ಹೊಡಿತಾರೆ, ಎಲ್ಲರನ್ನೂ ಹೊಡಿತಾರೆ, ಒಬ್ಬರು ತಪ್ಪು ಮಾಡಿದರು ಎಲ್ಲ ಮಕ್ಕಳನ್ನು ಹೊಡಿತಾರೆ, ಮತ್ತು ಪನಿಷ್ಮೆಂಟ್ ಕೊಡ್ತಾರೆ.
ಓಕೆ, ಹಾಂ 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 ಓಕೆ, ಹ್ಞೂ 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 ಹ್ಞೂ
ಅದು ಬ್ಯಾಗೆಲ್ಲ ಹಾಕ್ಕೊಂಡು ಒಂಟಿ ಕಾಲಲ್ಲೆಲ್ಲ ನಿಲ್ಲಿಸಿದ್ದಾರೆ. ಅದನ್ನು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿದೆ ನಾನು.
ಹ್ಞೂ ಹ್ಞೂ ಅಂದರೆ ಆ ಫೋಟೋಸು ವೀಡಿಯೋಸು ಮಕ್ಕಳೇ ನಿಮಗೆ ಕಳಿಸಿದ್ರ ಮೇಡಮ್?
ಹಾಂ, ಮಕ್ಕಳು ಪೋಷಕರು ಕಳಿಸಿದ್ರು.
ಪೋಷಕರು. ಓಕೆ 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 ಅಂದರೆ ನಾನು ಒಂದು ವಿಡಿಯೋ ವೈರಲ್ ಆಗಿರೋದನ್ನ ನಾನು ಕೂಡ ನೋಡಿದೆ, ನಮಗೂ ಕೂಡ ಸಿಕ್ತು. ಅಂದರೆ ಅದು ನಿಮ್ಮ ಕಡೆಯಿಂದ ಆಗಿರೋ ವಿಡಿಯೋ ಅಲ್ಲ ಅಲ್ಲ, ಮಕ್ಕಳೇ ಕಳಿಸಿರೋದು, ಪೋಷಕರು.
ಹ್ಞೂ ಹಾಂ, ಪೋಷಕರು ಕಳಿಸಿರೋದು ನನಗೆ.
ಓಕೆ,
ನಾನು ಪೋಷಕರು ಕಳಿಸಿದ್ರು, ನಾನು ಇವ್ರಿಗೆ ಶ್ರೀನಿವಾಸ್ ಸರ್ ಇದ್ದಾರಲ್ವಾ ಅವ್ರಿಗೆ ಕಳಿಸಿ.
ಹ್ಞೂ ಹ್ಞೂ ಮ್ಯಾಮ್, ಏನಾದರೂ ಆ್ಯಕ್ಷನ್ ತೆಗೆದುಕೊಂಡಿದ್ದಾರಾ ಮೇಡಮ್? ಯಾಕಂದರೆ ಇದಾಗಿ ಫೈವ್ ಸಿಕ್ಸ್ ಡೇಸ್ ಆಯಿತು, ತಡವಾಗಿ ಬೆಳಕಿಗೆ ಬಂದಿದೆ, ನೀವು ಕೂಡ ಗಮನಕ್ಕೆ ತಂದಿದ್ರಿ ಅಧಿಕಾರಿಗಳ ಗಮನಕ್ಕೆ. ಏನಾದರೂ ಆ್ಯಕ್ಷನ್ ತೆಗೆದುಕೊಂಡಿದ್ದಾರಾ ಮೇಡಮ್? ತಗೊಳ್ತಾರೆ ಅನ್ನೋ ಭರವಸೆ ನಿಮ್ಗಿದೆಯಾ?
ಇದೆ ಇದೆ ಭರವಸೆ ಇದೆ. ನಿನ್ನೆನೇ ಅವ್ರು ನಾನು ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಹೋದರು.
ಓಕೆ, ಹ್ಞೂ ಹ್ಞೂ
ಹೋಗಿ ನನಗೆ ಈವ್ನಿಂಗೇ ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದರು. ಮಾರ್ನಿಂಗಿಂದ ಫಾಲೋಅಪ್ಪಲ್ಲಿದ್ದೀನಿ, ಒನ್ ಆರ್ ಟೂ ಡೇಸಲ್ಲಿ ಆಕ್ಷನ್ ಆಗುತ್ತೆ ಮೇಡಮ್ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ಓಕೆ, ಅಂದರೆ ಈಗ ನೀವು ಹೋದಾಗ ಶಿಕ್ಷಕರ ಜೊತೆಗೂ ನೀವು ಮಾತಾಡಿದ್ದೀರಾ, ಅಲ್ಲಿನ ಸಿಬ್ಬಂದಿ ಜೊತೆಗೂ ನೀವು ಮಾತಾಡಿದ್ದೀರಾ, ಏನಾದರೂ ಅವರು ಹೇಳಿದ್ರ?
ಹೌದು ಹೌದು ಮೇಡಮ್.
ಒಪ್ಕೊಳ್ಳೋದಂತೂ ಸಾಧ್ಯ ಇಲ್ಲ, ಬಟ್ ಏನಾದರೂ ಹೇಳ್ ಹ್ಞೂ
ಒಪ್ಕೊಳ್ಳಿಲ್ಲ ಅವರು. ಅದೇ ಪ್ರಿನ್ಸಿಪಲ್ ಬಂದುಬಿಟ್ಟು ಬೇರೆ ಟೀಚರ್ಸ್ ಮೇಲೆ ಹೇಳಿದರು, ಬೇರೆ ಟೀಚರ್ಸ್ ಪ್ರಿನ್ಸಿಪಲ್ ಮೇಲೆ ಹೇಳಿದರು. ಈ ಥರ ಅವರವರ ಮಧ್ಯೆ ಆರ್ಗ್ಯುಮೆಂಟ್ ನಡೀತಿತ್ತು.
ಹ್ಞೂ ಹ್ಞೂ
ನಾನು ಅದನ್ನು ನೋಡಿಬಿಟ್ಟೆ ಸೋಷಲ್.
ಪ್ರಿನ್ಸಿಪಾಲು ಲೇಡಿ ಅಲ್ವಾ ಮ್ಯಾಮ್?
ಹೌದು, ಲೇಡಿ ಭಾರತಮ್ಮ ಅಂತ.
ಓಕೆ ಓಕೆ ಅಂದರೆ ಅವ್ರು ನಂದೇನು ತಪ್ಪಿಲ್ಲ ಅಂತ ಹೇಳಿದ್ದಾರೆ.
ಹಾಂ, ಅದೇ ಬೇರೆ ಟೀಚರ್ಸು ನನ್ನ ಮೇಲೆ ಹೀಗೆ ಮಾಡ್ತಿದ್ದಾರೆ ಅಂದರು.
ಹ್ಞೂ ಹ್ಞೂ
ಟೀಚರ್ಸ್ ಮಾಡಿದಾಗ ಇಲ್ಲ ಅವರೇ ಮಾಡ್ತಿದ್ದಾರೆ ಮೇಡಮ್, ಅದು ನಿಜಾನ ಅಂತ.
ಹ್ಞೂ ಅಂದರೆ
ಬಟ್ ನನಗೆ ಅಲ್ಲಿ ವಾಸ್ತವ ನೋಡಿದರೆ ಗೊತ್ತಾಯಿತು, ಹರಾಸ್ಮೆಂಟ್ ಅಂತೂ ಆಗ್ತಾ ಇದೆ, ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾಯಿತು ನನಗೆ.
ಓಕೆ, ಅಂದರೆ ಮ್ಯಾಮ್ ನೀವು ಡೈರೆಕ್ಟಾಗಿ ಮಕ್ಕಳನ್ನ ಮಾತಾಡ್ಸಿರೋದ್ರಿಂದ ಮತ್ತು ಅಲ್ಲೇ ಹೋಗಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಮಕ್ಳಿಗೆ ಗಾಯಗಳಾಗಿರೋದು, ಪೆಟ್ಟಾಗಿರೋದು, ಮಾನಸಿಕವಾಗಿ ಅವ್ರು ಕುಗ್ಗು ಹೋಗಿರೋದು, ಈ ಥರದ್ದೇನಾದ್ರು ಕಾಣಿಸ್ಕೊಳ್ತಾ ನಿಮಗೆ?
ಓಕೆ. ಅಟ್ ಪ್ರೆಸೆಂಟ್ ಕ್ಲಾಸ್ ರೂಮಲ್ಲಿ ಇದ್ದಿದ್ದೆ ನಾನು, ಅದೇನು ಕಾಣಿಸ್ಕೊಳ್ಳಿಲ್ಲ.
ಓಕೆ. ಹ್ಞೂ ಹ್ಞೂ
ನಾನು ಪೇರೆಂಟ್ಸ್ ಒಟ್ಟಿಗೆ ಮಾತನಾಡಿದೆ, ಪೇರೆಂಟ್ಸಲ್ಲಿ ನಿಜ ಅನ್ನೋದು ಕಾಣಿಸ್ಕೊಂತು.
ಹ್ಞೂ ಹ್ಞೂ ಹ್ಞೂ
ಪೇರೆಂಟ್ಸ್ ಒಟ್ಟಿಗೆ ಮಾತನಾಡಿದ್ದೀನಿ. ಒಟ್ಟು ಮಕ್ಕಳಿದ್ದಿದ್ದರಿಂದ ಅಲ್ಲಿ ನನಗೆ ಆ ಥರ ಗಾಯಗಳು ಅದೇನು ಕಾಣಿಸ್ಕೊಳ್ಳಿಲ್ಲ ನನಗೆ. ಅದೇ ವಿಡಿಯೋಸಲ್ಲೆಲ್ಲ ವಿಡಿಯೋಸ್ ಇದೆ ಅಲ್ವಾ ಹೊಡೆದಿರೋದು, ಅದು ನೋಡಿರಬೇಕು ನೀವು.
ಹ್ಞೂ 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 ಹ್ಞೂ
ಅದು ನೋಡಿದಾಗ ಅದು ನಿಜನೇ ಹೊಡೆದಿದ್ದಾರೆ.
ಅಂದರೆ ಪೇರೆಂಟ್ಸ್ಗಳಿಗೂ ಇದರ ಕ್ಲಿಯರ್ ಪಿಕ್ಚರ್ ಗೊತ್ತಿದೆ ಅಂತ ಆಯಿತು.
ಹೌದೌದು, ಗೊತ್ತಿದೆ ಗೊತ್ತಿದೆ.
ಅಂದರೆ ಪೇರೆಂಟ್ಸ್ಗಳು
ಅವ್ರಿಗೆ ರಿಯಾಕ್ಟ್ ಮಾಡೋಕೆ ಆಗ್ತಾ ಇದ್ದಿಲ್ಲ. ನಾವು ಯಾವಾಗ ಅಲ್ಲಿ ಹೋಗಿ ಅವೇರ್ನೆಸ್ ಕೊಟ್ಟರು ಅವ್ರಿಗೆ ಆಚೆ ಬರೋದಕ್ಕೆ ಒಂದು ಅನುಕೂಲ ಆಯಿತು ಅವ್ರಿಗೆ.
ಓಕೆ, ಅಂದರೆ ಪೇರೆಂಟ್ಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತಾಡಿದಾರಾ?
ಒಂದೆರಡು ಪೇರೆಂಟ್ಸ್ ಮಾತನಾಡಿದ್ದಾರೆ ಮೇಡಮ್ ನನ್ನ.
Okay okay thank you madam T V five ಜೊತೆಗೆ ಮಾತನಾಡಿದ್ದಕ್ಕೆ.
ಓಕೆ.
ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಟಿ ಎಸ್ ಡಬ್ಲ್ಯೂ ಶಿವಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಇಲ್ಲ, ಶಿವಕುಮಾರ್ ಅವ್ರಿಗೆ ಏನು ಗೊತ್ತಿಲ್ಲ ಅನ್ಸುತ್ತೆ ಅವರು. ನನ್ನ ಪಾಪ ಅವ್ರಿಗೆ ಅದು Shivakumar A D assistant director.
ಹಾಂ ಹಾಂ ಹೇಳಿ ಹೇಳಿ.
Hello, ಆ ಶಿವಕುಮಾರ್ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರು.
ಓಕೆ
ಹಾಗೆ ಅವ್ರಿಗೂ ಮೊರಾರ್ಜಿ ಸ್ಕೂಲ್ಗಳು ವಿಸಿಟ್ ಮಾಡಿರಲ್ಲ, ನಾನು ಎಲ್ಲ ವಿಸಿಟ್ ಮಾಡಿದ್ದೀನಿ.
ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ, ಸಾರಿ, ಕ್ಷಮಿಸಿ.
ನಾನು ಜಂಟಿ ನಿರ್ದೇಶಕರು ಶ್ರೀನಿವಾಸನ್ ಅಂತ.
ಓಕೆ, ನಿಮ್ಮ ಹೆಸರು ಶ್ರೀನಿವಾಸನ್ ಅಲ್ವಾ?
ಹಾ, ಎಂ ಶ್ರೀನಿವಾಸನ್, ಜಂಟಿ ನಿರ್ದೇಶಕರು, ಕೋಲಾರ ಜಿಲ್ಲೆ.
ಸರಿ ಸರಿ ಸರ್, ನೀವು ಭೇಟಿ ಕೊಟ್ಟಿದ್ರಾ ಹಾಸ್ಟೆಲ್ಗೆ?
ಓ ಇಲ್ಲ ಇಲ್ಲ ಇಲ್ಲ, ನಾನು ಭೇಟಿ ಕೊಟ್ಟಿದ್ದೀನಿ, ಅವೆಲ್ಲ ಪರಿಶೀಲನೆ ಮಾಡಿದ್ದೀನಿ. ಮತ್ತೆ ಅಲ್ಲಿ ಏಳು ಜನ ಆ, ಪೋಷಕರನ್ನು ನಾನು ವಿಚಾರ ಮಾಡಿದ್ದೀನಿ.
ಓಕೆ.
ಅವರು ನಾನು ಸೀರಿಯಸ್ ಯಾರು ಗೊತ್ತಿಲ್ಲದ್ರೆ ವಿಚಾರ ಮಾಡಿದ ಪ್ರಿನ್ಸಿಪಾಲ್ಸ್ ಯಾರು ಗೊತ್ತಿಲ್ಲ ಅಂದ್ರೆ ಅವ್ರು ಯಾರು ಹೇಳಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಇವತ್ತು ಬೆಳಿಗ್ಗೆ ಯಾರೋ ಒಬ್ರು ಪೇಷಂಟ್ಸ್ ಇಲ್ಲ ಸರ್, ಅವರು ಹೇಳಕ್ ಆಗ್ತಾ ಇಲ್ಲ, ಇದು ಮಾಡ್ತಾರೆ, ಅವ್ರು ಮಾಡಿರೋದು ನಿಜ ಅಂತ.
ಹ್ಞೂ ಹ್ಞೂ
ಈಗ ಅದಕ್ಕೋಸ್ಕರ ಅವ್ರಿಗೆ ಆಕ್ಷನ್ ಮಾಡ್ತಾ ಇದೀವಿ. ಅವ್ರಿಗೆ
ಅಂದರೆ ಈಗ ನೀವು ಹೋದಾಗ ಯಾರೂ ಸತ್ಯ ಒಪ್ಕೊಂಡಿಲ್ಲ?
ಒಪ್ಕೊಳ್ಳಿಲ್ಲ. ನಾನೇ ನಾನೇ ವಿಸಿಟ್ ಮಾಡಿದ್ದೀನಿ.
ಓಕೆ, ಆಮೇಲೆ ಈಗ ನಿಮಗೆ ಕಾಲ್ ಮಾಡಿ ಹೇಳಿದಾರಾ? ಹೌದಾ
ಈಗ ಈ- ಈಗ ಕಾಲ್ ಮಾಡಿದ ಬೆಳಿಗ್ಗೆ ಟಿವಿ ನೈನ್ಗೆ ಬಂದಾಗ ಪೇರೆಂಟು ನನಗೂ ಅವ್ರಿಗೂ ಇದು ಮಾಡಿದಾಗ ನಮ್ಮ ಟಿವಿ ನೈನ್ ಇಂದ ಹೇಳಿದ್ರು, ಅವ್ರು ಹೇಳಿದ್ರು ಪಾಪ ಅವರು ಈ ರೀತಿ ನಿಮ್ಗೆ
ಸರ್? ಈಗ ಭಯ ಇರೋದು ಹೌದು ಅಲ್ವಾ? ಏನೋ ಒಂದು ಭಯ ಇರೋದು ಹೌದು ಅಲ್ವಾ?
ಆ? ಅದಕ್ಕೆ ಹಾಗಾಗಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚೆನ್ನಾಗಿದೆ ಮೊರಾರ್ಜಿ ಸ್ಕೂಲ್, ಒಳ್ಳೆ ವಾತಾವರಣ ಇದೆ.
ಹ್ಮ್
ಇಲ್ಲಿ ಯಾಕೆ ಹಿಂಗಾಯ್ತು ಅನ್ನೋದೇ ನಮ್ದು ಯಕ್ಷ ಪ್ರಶ್ನೆ ಆಗಿದೆ ಅಷ್ಟೇ. ಬೇಕಾ
ಸರ್, ನೀವೀಗ ಸ್ಥಳಕ್ಕೆ ಹೋಗಿದ್ರಲ್ವಾ, ಅಲ್ಲಿ ಸಿಚುವೇಶನ್ ನೋಡಿ ನಿಮ್ಗೆ ಏನಾದ್ರು ಅನ್ನಿಸ್ತಾ? ಅಂದ್ರೆ
ಇಲ್ಲ, ಆ ರೀತಿ ಮಕ್ಕಳ ಜೊತೆ ನಾನು ಮಾತಾಡಿದೆ ಮೇಡಮ್. ಮಕ್ಕಳ ಜೊತೆ ಮಾತಾಡಿದಾಗ ಆ ರೀತಿ ಕಾಣಿಸ್ಲಿಲ್ಲ ನನಗೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಈಗ ಬೆಳಿಗ್ಗೆ ಬಂದಾಗ ನನಗೆ ನಿನ್ನೆ ಅವ್ರ ಇವರು ಅಡಿಗೆಯವ್ರನ್ನು ಕೂಡ ನಾನು ಇಂಟ್ರಾಗೇಟ್ ಮಾಡಿದೆ ಅವ್ರಿಗೆ, ಈ ರೀತಿ ಹಿಂಗಿರ್ಬೇಕು ಹಿಂಗಿರ್ಬೇಕು, ನಿಮ್ಮ ಸ- ಬಿಹೇವ್ ಇರಬೇಕು, ಮತ್ತೆ ಟೀಚರ್ಸ್ ಕೂಡ ಮಾಡ್ತಾರೆ ಬಿಹೇವ್ ಮಕ್ಕಳ ಜೊತೆ ಒಂದು ತಂದೆ ತಾಯಿ ಸಂಬಂಧ ಹೇಗಿರುತ್ತೋ ಆಗಿದ್ದಾಗ ಮಾತ್ರ ಮಕ್ಕಳು ಇವತ್ತು ಒಂದು ಒಳ್ಳೆ ಇದಿರೋದು ಅಂತ ಕೂಡ ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ.
ಹ್ಮ್
ನಾನು ಈಗಾಗಲೇ ನಮ್ಮ ಡಿ ಸಿ ಅವರು ಕೂಡ ಅವ್ರಿಗೆಲ್ಲ ಕರೆಸಿ ಪ್ರಿನ್ಸಿಪಾಲ್ಗಳಿಗೆ ಹೀಗೆ ಇರಬೇಕು ಅಂತ ಈಗಾಗಲೇ ನಾವು ಇದು ಮಾಡಿದೀವಿ.
ಅಲ್ಲ ಸರ್, ಈಗ ಒಂದಷ್ಟು ವಿಡಿಯೋಗಳು ವೈರಲ್ ಆಗಿದೆ, ಅದು ನಿಮಗೂ ಬಂದಿದೆ ಅಂತ ಭಾವಿಸ್ತೀನಿ.
ಅದೇ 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 ಅಲ್ಲಿರ್ತಕ್ಕಂಥವ್ರು ಏನೋ ಅವ್ರ ಮಧ್ಯದಲ್ಲಿ ಆ ಪ್ರಿನ್ಸಿಪಾಲ್ಗೂ ಅವ್ರಿಗೂ ಮಧ್ಯದಲ್ಲಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಅಂತ ಹೇಳಿ ನನ್ನ ಮಾಹಿತಿಗೆ ಅಲ್ಲಿ ಪ್ರಾಥಮಿಕ ಹಂತದಲ್ಲಿ ತನಿಖೆ ಗೊತ್ತಾಗಿದೆ ನನಗೆ.
ಅಲ್ಲ ಶ್ರೀನಿವಾಸ್ ಸರ್, ಈಗ ಪ್ರಿನ್ಸಿಪಾಲ್ಗೂ ಮತ್ತು ಬೇರೆ ಸಿಬ್ಬಂದಿಗೂ ಮನಸ್ತಾಪಗಳು ಸಣ್ಣ ಪುಟ್ಟದ ಅದು ಇದು ಇದ್ರು ಮಕ್ಕಳನ್ನ ಯಾಕೆ ಬಲಿ ಪಡ್ಕೋಬೇಕು ಅನ್ನೋದು ನಾನು ಕೇಳ್ತಿರೋದು.
ಅದಕ್ಕೆಲ್ಲ ತಪ್ಪಲ್ವಾ? ಅದಕ್ಕೆ ತಪ್ಪಾಗಿದ್ದಕ್ಕೆಲ್ಲ ಶಿಕ್ಷೆ ಕೊಡೋದು. ಈಗ
ಕರೆಕ್ಟ್ ಸರ್, ಏನ್ ಶಿಕ್ಷೆ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ?
ಈಗ ಅವ್ರಿಗೆ ಅಮಾನತ್ ಮಾಡ್ತಕ್ಕಂಥದ್ದು, ಎಫ್ ಐ ಆರ್ ಮಾಡ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು ಎಲ್ಲಾ ರೀತಿಯಲ್ಲಿ ಅನುಭವಿಸ್ಬೇಕಾಗ ಏನು ಕಾನೂನು ವ್ಯಾಪ್ತಿಯಲ್ಲಿ ನಮಗೆ ಅವಕಾಶಗಳಿದಾವೆ ಎಲ್ಲಾ ರೀತಿಯಲ್ಲಿ ಆಗ್ತದೆ.
ಸೊ ಅಂದ್ರೆ ಇಮಿಡಿಯೇಟ್ ಆಗಿ ಆಗುತ್ತೆ ಸರ್ ಹಾಗಾದ್ರೆ?
ಆ ನಾವು ಎಲ್ಲೂ ಹೋಗ್ತಾ ಇಲ್ಲ, ಈಗ ನಾನು ದಾರಿಯಲ್ಲೇ ಇದ್ದೀನಿ ಅಷ್ಟೇ.
ಓಕೆ
ನೇರವಾಗಿ ನಿನ್ನೆಲ್ಲ ವಿಸಿಟ್ ಮಾಡಿದ್ದೀನಿ, ದಾರಿಯಲ್ಲೇ ಇದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ.
ಓಕೆ
ನಮಗೆಲ್ಲ ಮೇಲಾಧಿಕಾರಿಗಳು ಕೂಡ ಒಳ್ಳೆ ಮಕ್ಕಳಿಗೆ ಈ ರೀತಿ ಆಗಿದ್ದಾಗ ನಾವು ಅದನ್ನ ಖಂಡಿಸಬೇಕಾಗುತ್ತೆ, ಶಿಕ್ಷೆ ಆಗ್ಬೇಕಾಗತ್ತೆ.
ಹ್ಮ್ ಹ್ಮ್
ಯಾವ ಹಾಕ್ತು ಅಂತ ಹೇಳಿದ್ರೆ ಆ ಕೆಲಸ ಮಾಡ್ತೀವಿ ಮೇಡಮ್.
ಯಾರ್ಯಾರ ವಿರುದ್ಧ ಆಕ್ಷನ್ ತಗೊಳ್ತೀರಾ ಅನ್ನೋದನ್ನ ಹೇಳ್ಬೋದಾ ಸರ್?
ಮೇಡಮ್ ನನಗೆ ಇಲ್ಲಿ ಗಾಳಿಯಲ್ಲಿ ಗೊತ್ತಿಲ್ಲ. ಅಲ್ಲಿ ನನಗೆ ಅಲ್ಲಿ ಒಬ್ಬ ಸಮಾಜ ವಿಜ್ಞಾನ ಟೀಚರ್ ಒಬ್ರು ಇದ್ದಾರೆ, ಅಭಿಷೇಕ್ ಅಂತ.
ಹ್ಮ್
ಮತ್ತೆ ಒಬ್ಬರು ಅಲ್ಲಿ ಇಂಗ್ಲಿಷ್ ಟೀಚರ್ ಮಾರೇಶ್ ಅಂತಿದ್ದಾರೆ.
ಹ್ಮ್
ಆ ಮತ್ತೆ ಇವರು ನಮ್ಮಲ್ಲಿ ಅಲ್ಲಿ ವಾರ್ಡನ್ ಕೂಡ ಸರಿಯಾದ ಒಳ್ಳೆಯವನು ಇರ್ಬೋದು, ಬಟ್ ಸರಿಯಾದಂತ ರೀತಿಯಲ್ಲಿ ಆತ ಟೈಮ್ ಟು ಟೈಮ್ ಈಗ ನಾವೆಲ್ಲ ಇದು ನಮ್ಮ ಮಾಹಿತಿ ತರ್ಬೋದಾಗಿ ಈ ರೀತಿ ಇದೆ ಅಂತ, ಅವೆಲ್ಲ ತಪ್ಪಲ್ವಾ?
ಹ್ಮ್ ಕರೆಕ್ಟಾ. ಈಗ ಪ್ರಿನ್ಸಿಪಾಲ್ ವಿರುದ್ಧ ಆಕ್ಷನ್ ಆಗುತ್ತಾ ಇಲ್ವಾ ಸರ್?
ಮತ್ತೆ ಅಲ್ಲಿ ಹೌದು, ಆಗತ್ತೆ ಆಗತ್ತೆ ಆಗತ್ತೆ, ಆಗ್ಬೇಕಲ್ವಾ?
ಓಕೆ ಓಕೆ ಡನ್. ಅಲ್ಲ, ಆಗಬೇಕು ಅನ್ನೋದು ನಮ್ಮ ಉದ್ದೇಶನೂ ಹೌದು.
ಯಾಕಂದ್ರೆ ಈ ತರ ಹೆಡ್ ಅಲ್ವಾ ಈ ಹೌದೌದು. ಈಗ
ಯಾಕಂದ್ರೆ morarji desai school ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತ ಇತಿಹಾಸ ಇದೆ ಅಲ್ವಾ?
ಇಲ್ಲ ಆಕ್ಚುಲಿ ನಮಗೆ ಇನ್ನೊಂದು ಮೇಡಮ್, ನಮ್ಗೆ ಒಳ್ಳೆ ರೀತಿ ನಡೀತಾ ಇದೆ ಮೇಡಮ್. ನಮ್ಮಲ್ಲಿ ನಮ್ಮ ಡಿ ಸಿ ಅವರು, ಸಿ ಅವರು, ಎಸ್ ಪಿ ಎಲ್ಲ ಹೋಗ್ತಾ ಇದ್ದಾರೆ, ಅವ್ರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಹೀಗೆ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್ ಹೌದು,
ಇಷ್ಟ ಆದ್ರೂ ಕೂಡ ಈ ರೀತಿ ಮಾಡ್ತಾರೆ ಅಂದ್ರೆ ಅವರ ವಿಕೃತಿ ಅಲ್ವಾ ಅವ್ರದ್ದು?
ಕರೆಕ್ಟ್. ಒಬ್ರಿಗೆ ನೀವು ಆಕ್ಷನ್ ತೆಗೆದುಕೊಂಡ್ರೆ ಇನ್ನುಳಿದವ್ರಿಗೆ ಒಂಚೂರು ಭಯನಾದ್ರೂ ಬರುತ್ತೆ.
ಶೋರ್ ಶೋರ್, ಇದು ಹಂಡ್ರೆಡ್ ಪರ್ಸೆಂಟ್ ಮಾನ್ಯ ನಮ್ಮ ಮಂತ್ರಿಗಳೇ ಹೇಳಿದ್ದಾರೆ, ನಮ್ಮ ಕಮಿಷನರ್ ಹೇಳಿದ್ದಾರೆ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಹೇಳಿದ್ದಾರೆ, ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ತಪ್ಪನ್ನು ಖಂಡಿಸಬೇಕು, ಒಳ್ಳೆ ರೀತಿ ಆಗ್ಬೇಕು, ಇನ್ನು ಎಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಕೂಡ ಪಾಠ ಆಗ್ಬೇಕು, ಇದು ಒಳ್ಳೆ ಮಕ್ಕಳಿಗೆ ಒಳ್ಳೆ ವಾತಾವರಣ ಕಲಿಸ್ಬೇಕು ಅಂತ ಈಗಾಗಲೇ ನಾವು ಕೂಡ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದೆ, ನಾವು ಮಾಡ್ತೀವಿ madam.
correct. Fine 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 sir. ಜೊತೆಗೆ ಮಕ್ಕಳ ಜೊತೆಗೂ ಮಾತಾಡಿ, ಅವರು ಪೋಷ ಪೋಷಕರ ಜೊತೆಗೂ ಮಾತಾಡೋದು.
ಇಲ್ಲ, ಈಗಾಗಲೇ ನಾನು ಮೇಡಮ್ ನಾನು ಆ ಕೆಲಸ ಈಗಾಗಲೇ ಮಾಡ್ಬಿಟ್ಟಿದ್ದೀನಿ ಮೇಡಮ್ ನಾನು.
Fine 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 thank you sir, T V five ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಜಂಟಿ ನಿರ್ದೇಶಕರು ಶ್ರೀನಿವಾಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಅವರು ಮಾತಾಡಿದ್ರು. ನಾನು ಆಲ್ರೆಡಿ ಭೇಟಿ ಕೊಟ್ಟಿದ್ದೀನಿ, ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಆ್ಯಕ್ಷನ್ ಕೂಡ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಸರ್ಕಾರದ ಕಡೆಯಿಂದಲೂ ಅಂದರೆ ಸಚಿವರ ಕಡೆಯಿಂದಲೂ ಕೂಡ ನಮಗೆ ನಿರ್ದೇಶನ ಬಂದಿದೆ, ಒಂದು ಆ್ಯಕ್ಷನ್ ತೆಗೆದುಕೊಳ್ಳೇಬೇಕಾಗತ್ತೆ. ಯಾಕಂದರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ morarji desai school ಇದೆ.
ಎಲ್ಲ ಕಡೆಯಲ್ಲೂ ಈ ಥರದ ಸಮಸ್ಯೆಗಳು ಇರಲ್ಲ. ಯಾರೋ ಒಂದಿಬ್ರು ಮಾಡೋದು ಈ ಥರದ ಸಮಸ್ಯೆಯಿಂದ ಮಕ್ಕಳ ಭವಿಷ್ಯ ಹಾಳಾಗುತ್ತೆ. ಮತ್ತು ಆ ಹೆಸರು ಇದೆಯಲ್ಲ, ಪುಣ್ಯಾತ್ಮರ ಹೆಸರು ಇದೆಯಲ್ಲ morarji desai ಅಂತ, ಆ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡಬೇಡಿ. ಈ ಸ್ಕೂಲಿಂದ ಓದಿ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನದಲ್ಲಿ ಇರುವಂಥ ಎಷ್ಟೋ ವಿದ್ಯಾರ್ಥಿಗಳು ಇದ್ದಾರೆ. morarji desai ಸ್ಕೂಲಲ್ಲಿ ಓದಿದವರು ತುಂಬ ಜನ ಇದ್ದಾರೆ, ಸಂಸ್ಕಾರವಂತ ವಿದ್ಯಾರ್ಥಿಗಳು ಇದ್ದಾರೆ, ವಿದ್ಯಾವಂತ ವಿದ್ಯಾರ್ಥಿಗಳಿದ್ದಾರೆ, ಇವತ್ತು ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿ ಇದ್ದಾರೆ. ಸೊ ಹಾಗಾಗಿ ಅವರ ಮನಸ್ಸಿಗೂ ಬೇಸರ ಆಗುವಂಥ ಕೆಲಸಗಳನ್ನು ಮಾಡಬಾರ್ದು. ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೆಗೆದುಕೊಂಡ್ರೆ ಮುಂದೆ ಈ ಥರದ ಆಗಲ್ಲ. ಅದ್ರ ಜೊತೆಗೆ ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರೋದು ಎಲ್ರೂ ಕೂಡ, ಇಲ್ಲಿ ಈ ಎಲ್ಲರೂ ಹೇಳ್ತಾ ಇರೋದೇನು, ಪ್ರಿನ್ಸಿಪಾಲ್ ಮತ್ತು ಬೇರೆ ಸಿಬ್ಬಂದಿಗಳಿಗೆ, ಬೇರೆ ಕ್ಲಾಸಸ್ ತೆಗೆದುಕೊಳ್ತಿದ್ದಂಥ ಶಿಕ್ಷಕರಿಗೆ ಅವ್ರಿಗೂ ವೈಮನಸ್ಸಿತ್ತು, ಒಂದು ಸ್ವಲ್ಪ ಆಗ ಬರ್ತಾ ಇರಲಿಲ್ಲ, ಹಾಗಾಗಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ತಾ ಇದ್ರು ಅಂತ. ಒಂದು ವ್ಯವಸ್ಥೆ ಅಂತ ಬಂದಾಗ ಹೌದು, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅಥವಾ ಒಬ್ರ ಮೇಲೆ ಒಬ್ರಿಗೆ ಅಸಮಾಧಾನ ಇರುತ್ತೆ, ಅಥವಾ ಜಲಸ್ ಇರುತ್ತೆ, ಇನ್ನೊಂದು ಮತ್ತೊಂದು. ಅದನ್ನ ನೀವು ಮಕ್ಕಳ ಮೇಲೆ ಹೇರೋ ಹೇರೋ ಕೆಲಸ ಮಾಡಬೇಡಿ. ನಿಮ್ಮ ನಿಮ್ಮ ವೈಯಕ್ತಿಕವಾದಂಥ ವಿಚಾರಗಳಿಗೇನೇ ಇದ್ರೂ ಅದನ್ನು ಸ್ಕೂಲ್ ಕಾಂಪೌಂಡಿಂದ ಆಚೆ ಇಟ್ಕೊಳ್ಳಿ. ಅದನ್ನು ಸ್ಕೂಲ್ ಒಳಗೆ ಇಟ್ಕೊಂಡು ಇಡೀ ವಾತಾವರಣವನ್ನು, ಇಡೀ ಮಕ್ಕಳ ಭಾವನೆಯನ್ನು ಹಾಳು ಮಾಡುವಂಥ ಕೆಲಸಕ್ಕೆ ದಯವಿಟ್ಟು ಕೆಲಸ ಹಾಕ್ ಕೆಲಸ ಮಾಡಬೇಡಿ, ಕೈ ಹಾಕಬೇಡಿ. ಆ ಥರದ್ದು ಏನಾದರೂ ಉದ್ದೇಶ ಇದ್ದರೆ ದಯವಿಟ್ಟು ನೀವೆಲ್ಲ ಮನೆಗಳಿಗೆ ಹೋಗ್ಬಿಟ್ಟು ಜಗಳ ಆಡಿಕೊಂಡು ಆರಾಮಾಗಿದ್ದು ಬಿಡಿ.
Principal madam.
ಹ್ಞೂ ನಿಮ್ಗೆ ಗೊತ್ತಿರಲಿಲ್ವ ಅದರಲ್ಲಿ ಇಳಿಬಾರ್ದು ಅಂತ ಎಲ್ಲ?
ಗೊತ್ತಿದೆ.
ಮತ್ತು ಇನ್ನೇನೇನು ಕೆಲಸ ಮಾಡಿದ್ರಿ? ಇನ್ಯಾರ್ಯಾರು ಮಾಡಿದ್ರು ಫಿಟ್ ಕೆಲಸ?
ಮತ್ತು ಬಿದಿರು ಕೋಲುಗಳು ಎತ್ಕೊಂಬಂದು ಆಚೆ ಕಡೆಯಿಂದ ಕೈ ಇದ್ದಾವೆ ಸರ್.
ಹಾಂ ಹಾಂ ಫಿಟ್ಟೆಲ್ಲ ಕ್ಲೀನ್ ಮಾಡಿದ್ರಾ?
ಎಸ್, ಬಿದಿರು ಕೋಲು.
ಅಲ್ಲ ಸರ್, ಇದು ಬಿದ್ರ್ಕೋಲು ಹೊಡ್ಕೊಂಬರೋ ಕೈಗಳೆಲ್ಲ ಇದಾಗಿದೆ ಸರ್.
ಕೊಯ್ಕೊಳ್ತಾ
Yes sir.
ಎಷ್ಟು ಜನ ನೀವು ಮಾಡಿದ್ರಿ ಫಿಟ್ಟಲ್ಲಿ?
Five numbers.
ಐದು ಜನ.
ಐದು ಜನ ಮಾಡಿದ್ರಾ?
Yes sir.
ಅವೆಲ್ಲ ನೀವು ವಿದ್ಯಾವಂತರಾಗಿದ್ದರೆ ಅವೆಲ್ಲ ಮಾಡೋದು ತಪ್ಪಂತ ನಿಮ್ಗೆ ಗೊತ್ತಿರಲಿಲ್ವಾ?
ಗೊತ್ತಿಲ್ಲ.
ಮತ್ತು ಅವ್ರು ಬಿಟ್ಟೋರು ಬಂದು ಹೇಳಿ ಸರ್ ನಮ್ಗೆ.
ಹಾಂ, ಫಿಟ್ನ ಕ್ಲೀನ್ ಮಾಡೋರು ಬಂದು ಹೇಳಿದ್ರಾ?
Yes sir.
ಇದರಲ್ಲೆಲ್ಲ ಇಳಿಬಾರ್ದು,
ಆ ಮಿಷನ್ ತಂದಿದ್ರಲ್ಲ.
Yes sir. ಅವ್ರು ಇಳಿಬೇಡ್ರಿ.
ಇದರಲ್ಲಿ ಇಳಿಬಾರ್ದು, ಕೇಸ್ ಹಾಕ್ತೀವಿ ಅಂತಂದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ನಾವೇ ಇಳಿಯಲ್ಲ ಅದರಲ್ಲಿ, ನೀವು ಇಳಿಬಾರ್ದು ಇದರಲ್ಲಿ ಅಂತ ಹೇಳಿ ಸರ್.
ಹ್ಞೂ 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 ಮತ್ತು ಮೇಡಮ್ ಅಲ್ಲೇ ಇದ್ರಾ?
Yes sir.
Yes sir.
ಸ್ವಲ್ಪ ಹೊತ್ತು sir.
ಯಾರ್ಯಾರು ಇದ್ರು teachers?
Principal.
Principal miss sir.
Principal madam ಒಬ್ಬರೇ ಇದ್ರಾ?
Yes sir.
ಇಲ್ಲಪ್ಪ, ಫಿಟ್ಟೆಲ್ಲ ಕ್ಲೀನ್ ಮಾಡೋಕ್ಕೆ ಯಾರು ಹೇಳ್ತಾ ಇದ್ದೀವಿ?
Principal
Principal madam.
ಹ್ಞೂ ನಿಮ್ಗೆ ಗೊತ್ತಿರಲಿಲ್ವ ಅದರಲ್ಲಿ ಇಳಿಬಾರ್ದು ಅಂತ ಎಲ್ಲ?
ಗೊತ್ತಿದೆ.
ಮತ್ತು ಇನ್ನೇನೇನು ಕೆಲಸ ಮಾಡಿದ್ರಿ?
ಗರ್ಲ್ಸ್
ಯಾರು ಬ್ಯಾಡ್ ವರ್ಡ್ಸ್ ಬೈಯೋದು?
ಸೋಲ್ ಸರ್ ಸರ್
ಹಾಂ, ಆಮೇಲೆ
ಮತ್ತು ಪ್ರಿ ಇದು
ಪ್ರಿನ್ಸಿಪಲ್ ಮೇಡಮ್ ಗೊತ್ತಾದರೆ ಏನು ಹೇಳ್ತಾರಂತೆ?
ಪ್ರಿನ್ಸಿಪಲ್ಗೆ ಏನೂ ಗೊತ್ತಾಗಿಲ್ಲ ಸರ್. ಮೊನ್ನೆ ಒಂದು ಕಿತ ಪ್ರಿನ್ಸಿಪಲ್ ಗೊತ್ತಾಗಿದ್ದಕ್ಕೆ ಪ್ರಿನ್ಸಿಪಲ್ಲು ಕೇಳಿದ್ದಕ್ಕೆ ಸೋಲ್ಸ್ ಇಟ್ಕೊಂಡು ಚೇಂಜ್ ಮಾಡಿಬಿಟ್ಟಿದ್ದಾರಂತೆ ಸರ್.
ಹಾಂ ಹಾಂ ಹಾಂ
ನಾನು ಆ ಥರ ಅಂದೇ ಇಲ್ಲ ಮಿಸ್ ಅಂದ್ರಂತೆ ಸರ್. ಮತ್ತು ನಮ್ಮ.
ಹಾಂ.